ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ್ ಅರಸುರವರ ಆಶಯಗಳು, ಚಿಂತನೆಗಳು ಇಂದಿಗೂ ಮಾದರಿಯಾಗಿವೆ. ಹಿಂದುಳಿದ ಸಮುದಾಯಗಳ ಏಳಿಗೆಗಾಗಿ ಜಾರಿ ಮಾಡಿದ ಹಲವು ಯೋಜನೆಗಳಿಂದಾಗಿ ಶೋಷಿತ ಸಮುದಾಯ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ತನ್ನದೇ ಆದ ರೀತಿಯಲ್ಲಿ ಪ್ರಗತಿ ಪಥದತ್ತ ಸಾಗಲು ನೆರವಾಗಿದೆ ಎಂದು ತಹಸೀಲ್ದಾರ್ ಸುದರ್ಶನ್ ಯಾದವರವರು ತಿಳಿಸಿದರು. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಪಂಚಾಯಿತಿ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ದಿವಂಗತ ಡಿ ದೇವರಾಜ್ ಅರಸುರವರ ನೂರ ಒಂಬತ್ತನೇ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ಮತ್ತಿತರರು ಪಾಲ್ಗೊಂಡು ದೇವರಾಜ್ ಅರಸುರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ತಹಸೀಲ್ದಾರ್ ಸುದರ್ಶನ್ ಯಾದವ್ರವರು ಮಾತನಾಡಿ, ಡಿ ದೇವರಾಜ್ ಅರಸುರವರು ರಾಜ್ಯ ಕಂಡ ಶ್ರೇಷ್ಠ ಸಾಮಾಜಿಕ ಸುಧಾರಕರು. ಸತತ ಹತ್ತು ವರ್ಷ ಶಾಸಕರಾಗಿ ಆಯ್ಕೆಯಾಗಿದ್ದ ಅರಸುರವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದರು. ಅವರ ಅಧಿಕಾರ ಅವಧಿಯಲ್ಲಿ ಸಮಾಜದಲ್ಲಿ ಅನೇಕ ಸುಧಾರಣೆಗಳು ತಂದರು ಎಂದರು. ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿ ಪ್ರಶಸ್ತಿ ನೀಡಲಾಯಿತು. ದೇವರಾಜು ಅರಸುರವರ ಕುರಿತು ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಹಾಗೂ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನ್ರೆಡ್ಡಿರವರು ಭಾಷಣಕಾರರಾಗಿ ಭಾಗವಹಿಸಿ ಅರಸು ಕುರಿತು ಅನೇಕ ವಿಚಾರಗಳನ್ನು ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಇಒ ಆನಂದ್, ಬಿಇಒ ಉಮಾದೇವಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಮಂಜುನಾಥ್, ಪೌರಾಯುಕ್ತ ಚಲಪತಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಿವಾಸ್ ಸೇರಿದಂತೆ ವಾರ್ಡನ್ಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಿಬ್ಬಂದಿ ಮತ್ತಿತರರು ಹಾಜರಿದ್ದರು.
ಮುಂದಿನ ಒಂದು ಸ್ಪರ್ಧೆ ರಸಪ್ರಶ್ನೆ ಕಾರ್ಯಕ್ರಮ. ಈ ಒಂದು ಸುಮತಿ ಪ್ರಥಮ ಬಹುಮಾನ.
ಏನು ನಾವು ಸರಿಸುಮಾರು ಒಂದು ವರ್ಷದ ಹಿಂದೆ ಇದೇ ರೀತಿ ಒಂದು ಜನ್ಮದಿನಾಚರಣೆ ಇದೇ ರೀತಿಯಲ್ಲಿ ಮಾಡಿದಾಗ ನಾನು ಹೇಳಿದ್ದೆ, ಇಡೀ ದೇಶಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದ್ರೆ ನಮ್ಮ ರಾಜ್ಯಕ್ಕೆ ದೇವರಾಜು ಅರಸು ಅಂತ. ಯಾಕೆ ನೀನು ಈ ರೀತಿಯಾದಂತಹ ಒಂದು ಕಂಪ್ಯಾರಿಸನ್ ಮಾಡಿದೆ ಅಂದ್ರೆ, ಏನು ನಮ್ಮ ಬ್ರಿಟಿಷ್ ಪೂರ್ವ ಕಾಲದಿಂದಲೂ ನಮ್ಮಲ್ಲಿ ಏನು ದಾಸ್ಯತನ, ಗುಲಾಮಗಿರಿ, ಬೇರೆ ಬೇರೆ ರೂಪದಲ್ಲಿದ್ದಂತಹ ಒಂದು ದಾಸ್ಯತನ ಹೋಗಲಾಡಿಸಲಿಕ್ಕೋಸ್ಕರ ಎಲ್ಲ ಸಮಾಜದಲ್ಲಿರುವಂತಹ ಎಲ್ಲ ಜನರು, ಎಲ್ಲ ನಾಗರಿಕರು ಒಂದೇ ಅನ್ನೋ ಒಂದು ಒಂದು ಅಸಮಾನ, ಒಂದೇ ಒಂದು ಒಂದು ಸಮಾನತೆಯನ್ನ ಬೆಳೆಸೋದಕ್ಕೋಸ್ಕರ ಏನು ಅಂಬೇಡ್ಕರ್ ಅವರು ಪ್ರಯತ್ನ ಪಟ್ಟು ನಮಗೋಸ್ಕರ ಒಂದು ಸಂವಿಧಾನವನ್ನು ತರಿಸಿ ಎಲ್ಲರಿಗೂ ಕೂಡ ಒಂದು ರಿಸರ್ವೇಶನ್ ಕ್ರಿಯೇಟ್ ಮಾಡಿದ್ರು. ಅದೇ ರೀತಿ ದೇವರಾಜ ಅರಸುರವರು ಇಲ್ಲಿ ಕೇವಲ ಒಂದು ಕೆಲವು ಸ್ಥಳಗಳಲ್ಲಿ ಹಿಂದುಳಿದಿಲ್ಲ ಜನ, ತುಂಬಾ ಸ್ಥಳಗಳಲ್ಲಿ ಎಕನಾಮಿಕಲಿ, ಪೊಲಿಟಿಕಲಿ, ಆ, ಒಂದು ಹಿಂದುಳಿದಿದ್ದಾರೆ ಅಂತ ಜನಗಳಿಗೂ ಕೂಡ ಕರ್ನಾಟಕದಲ್ಲೂ ಕೂಡ ಒಂದು ರಿಸರ್ವೇಶನ್ ಅನ್ನು ತಂದು ಸಮಾನತೆಯನ್ನು ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈಗ ನಾವು ಏನು ಒ ಬಿ ಸಿ ಅಂತ ಕರಿತೀವಿ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್, ಹಿಂದುಳಿದ ವರ್ಗಗಳು ಅಂತ. ನಮ್ಮಲ್ಲಿ ಕ್ಯಾಟಗರಿ ಒಂದು, ಎರಡು, two A, two B, three A, three B ಅಂತ ವಿವಿಧ ಸ್ಥಳಗಳಲ್ಲಿ ಕೆಲವು ಜಾತಿಗಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಒಂದು ರಿಸರ್ವೇಶನ್ ಅನ್ನು ಕೊಟ್ಟು, ಇವರು ಹಿಂಗೆ ಬಿಟ್ಟರೆ ಸಮಾಜದಲ್ಲಿ ಹಿನ್ನೆಲೆ ಉಳ್ಕೊಂಡ್ಬಿಡ್ತಾರೆ, ಇವ್ರನ್ನ ಸಮಾಜದ ಒಂದು ಮುಂದಿನ ಪಂಕ್ತಿಗೆ ತರಬೇಕು ಅಂದ್ರೆ ಇವರಿಗೆ ಒಂದು ರಿಸರ್ವೇಶನ್ ಅನ್ನೋದು ತುಂಬಾ ಅವಶ್ಯಕತೆ ಇದೆ ಅಂತ ಮನಗಂಡು ಆಗಿನ ಕಾಲದಲ್ಲೇ ನಮಗೋಸ್ಕರ ಒಂದು ಸುಧಾರಣೆಯನ್ನ ಮಾಡಿದ್ರು. ಅದೇ ರೀತಿ ಇವರ ಒಂದು ಇನ್ನೊಂದು ಒಂದು ಅತಿ ದೊಡ್ಡ ವಿಷನರಿ ಥಿಂಕಿಂಗ್ ಏನು ಅಂತಂದ್ರೆ, ನಾವೆಲ್ಲ ಈಗ ಭೂಮಿಗೆ ಒಂದು ಬೆಲೆ ಜಾಸ್ತಿ ಇದೆ ಅಂತ ನಾವು ಈಗ ಇದ್ರ ಬಗ್ಗೆ ಜಾಸ್ತಿ ನಮ್ಗೆ ಎಲ್ಲರೂ ಅರಿವಾಗ್ತಾ ಇದೆ. ಬಟ್ ಆಗ ಒಂದು ಏನು ಒಂದು ವರ್ಷದ ಹಿಂದೆನೆ ಇದ್ರ ಬಗ್ಗೆ ಮನಗಂಡು ಯಾರಿಗೆ ಜಮೀನು ಸಿಗುತ್ತೋ ಅವನ ಅವನಿಗೆ ಸಮಾಜದಲ್ಲಿ ಒಂದು ಸ್ಥಾನಮಾನ ಸಿಗುತ್ತೆ, ಅವನ ಜೀವನೋಪಾಯಕ್ಕೆ ಒಂದು ಅನುಕೂಲ ಆಗುತ್ತೆ, ಅವನ ಸಂಸಾರ, ಅವನ ಮಕ್ಕಳು ಮನೆಗೆ ಒಂದು ಸುಭದ್ರವಾದಂತಹ ಆರ್ಥಿಕತೆಯ ಒಂದು ಪುನಃ ಏನು ಬುನಾದಿ ಇರುತ್ತೆ ಅಂತ ಒಂದು ಮನಗಂಡು ಆಗಿನ ಕಾಲದಲ್ಲೇ ಭೂ ಸುಧಾರಣಾ ಕಾಯ್ದೆ ಅಂತ ಅವರು ತಂದು ಯಾರಿಗೆ ಉಳುವವನೇ ಭೂಮಿಯ ಒಡೆಯ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಯಾರು ಭೂಮಿನ ಉಳುಮೆ ಮಾಡ್ತಾ ಇದ್ದಾರೋ ಅವನೇ ನಿಜವಾದ ಒಡೆಯ. ನಮ್ಮ ಹೆಸರಲ್ಲಿ ಜಮೀನಿದ್ರೆ ಸಾಲದು, ಆ ಜಮೀನನ್ನ ಉಳುಮೆ ಬೆಳೆದು ನಾಲ್ಕು ಜನಕ್ಕೆ ಸಮಾಜಕ್ಕೆ ಏನು ಆ, ಒಂದು ಫಸಲನ್ನ ಕೊಡ್ತಾನೆ ಅವನೇ ನಿಜವಾದ ಒಡೆಯ ಅನ್ನೋದನ್ನ ತಿಳಿಸಿ ಆಗಿನ ಕಾಲದಲ್ಲೇ ಒಂದು ಭೂ ಸುಧಾರಣೆ ಕಾಯ್ದೆಯನ್ನು ತರ್ತಾರೆ.
ಎಷ್ಟೋ ಜನ ಈಗ ಸುಮಾರು ಒಂಬೈನೂರ ಐವತ್ತು ಹೆಚ್ಚು ಯೂನಿವರ್ಸಿಟೀಸ್ ಈ ಭಾರತ ದೇಶದಲ್ಲಿ, ಐವತ್ತೊಂದು ಸಾವಿರ ಡಿಗ್ರಿ ಕಾಲೇಜುಗಳು. ಇದನ್ನು ಪ್ರತಿ ಸಲ ವಿದ್ಯಾರ್ಥಿ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ಮೋಹನ್ ದಾಸ್ ಪೈ ಅವರು ಕೊಟ್ಟಿರ್ತಕ್ಕಂಥ ಒಂದು ಫಿಗರ್ಸ್ ಇವು. ಐವತ್ತೊಂದು ಸಾವಿರ ಡಿಗ್ರಿ ಕಾಲೇಜಲ್ಲಿ ಮೂರು ಕೋಟಿ ಇಪ್ಪತ್ತು ಲಕ್ಷ ಜನ ಓದ್ತಾ ಇದ್ದಾರೆ, ಡಿಗ್ರಿ ಮಾಡ್ತಾ ಇದ್ದಾರೆ. ಬರೀ ಎಂಬತ್ತೆಂಟು ಲಕ್ಷ ಜನ ಮಾತ್ರ ವಿದ್ಯಾರ್ಥಿಗಳು ಡಿಗ್ರಿಯಿಂದ ಪಾಸ್ ಆಗಿ ಒಳಗೆ ಹೊರಗಡೆ ಬರ್ತಕ್ಕಂಥವ್ರು. ಇನ್ನು ಮಿಕ್ಕಿದವರು ಫೇಲ್ ಆಗಿರೋರು ಕತೆ ಬಿಡಿ. ಪಾಸ್ ಆಗಿ ಎಂಬತ್ತೆಂಟು ಲಕ್ಷ ಜನದಲ್ಲಿ ಎಂಟು ಲಕ್ಷ ಜನಕ್ಕೆ ಮಾತ್ರ ಗೌರ್ಮೆಂಟ್ ಉದ್ಯೋಗ, ಪ್ರೈವೇಟ್ ಉದ್ಯೋಗ ಮತ್ತೆ ಆ ಇಂಥ ಉದ್ಯೋಗ ಸಿಗ್ತಾ ಇದಾವೆ. ಇನ್ನು ಉಳಿದಿರ್ತಕ್ಕಂಥ ಎಂಬತ್ತು ಲಕ್ಷ ಜನ ಯಾಕೆ ಪ್ರಾಪರ್ ಓದಿಲ್ಲ ಅಂದ್ರೆ, ಒಂದು ವಿಷಯ ತಕ್ಕಂತೆ ಪ್ರಾಕ್ಟೀಸ್ ಮಾಡಬೇಕು. ಅದನ್ನ ಹ್ಯಾಬಿಟ್ ಆಗಿ ಮಾಡ್ಕೊಂಡಾಗ ಮಾತ್ರ ನಿಮ್ಗೆ ವಿದ್ಯೆ ಬರುತ್ತೆ. ಇಲ್ಲ ಅಂತಂದ್ರೆ ಇತ್ತೀಚೆಗೆ ಬೆಳಿಗ್ಗೆ ಒಂದು ಪೇಪರ್ ಓದ್ತಾ ನೋಡಿದೆ, ಅಪ್ರಾಪ್ತ ಹುಡುಗರು ಇಬ್ರು ಹುಡುಗರು ಸೇರ್ಕೊಂಡು, ಇಬ್ರು ಹದಿನೆಂಟು ವರ್ಷ ಇರ್ತಕ್ಕಂಥವ್ರು, ಇನ್ನಿಬ್ರು ಅಪ್ರಾಪ್ತ ಹದಿನೆಂಟು ವರ್ಷಕ್ಕಿಂತ ಒಳಗಡೆ ಇರ್ತಕ್ಕಂಥವ್ರು, ಮೊನ್ನೆ ಮುಳಬಾಗಿಲಲ್ಲಿ ಕೊಲೆ ಮಾಡಿರ್ತಕ್ಕಂಥ ಹುಡುಗರು. ಯಾಕೆ ಅಂತಂದ್ರೆ ವಿದ್ಯಾಭ್ಯಾಸ ನಾವು ಪಡಿತಾ ಇದ್ದೀವಿ, ಉದ್ಯೋಗ ಸಿಗ್ತಾ ಇಲ್ಲ. ಉದ್ಯೋಗ ಪಡ್ಕೊಳ್ಳದೆ ಇರ್ತಕ್ಕಂಥದ್ದು ದೌರ್ಭಾಗ್ಯ ನಮ್ದಾಗಿದೆ. ಇಷ್ಟು ಜನ ನಾವು ಇಷ್ಟು ಹನ್ನೆರಡು ವರ್ಷ ಪಿ ಯು, ಮೂರು ವರ್ಷ ಡಿಗ್ರಿ, ಹದಿನೈದು ವರ್ಷ ಎರಡು ವರ್ಷ ಎಂ ಎಸ್ ಸಿ ಹದಿನೇಳು ವರ್ಷ ಓದಿದ್ರು ನಮಗೆ ಒಂದು ಕಂಪ್ನಿಗೆ ಹೋಗಿ ಸರಿಯಾದ ಒಂದು ಸ್ಯಾಲ್ರಿ ಕೇಳೋಕ್ಕೆ ನಮಗೆ ದಮ್ಮು ಧೈರ್ಯ ಬರ್ತಾ ಇಲ್ಲ. ಲಾಸ್ಟ್ ಒಂದು ಕ್ವಶನ್ ಕೇಳಿದಾಗ ಅದಕ್ಕೆ ಎಷ್ಟು ಬೇಕು ಸ್ಯಾಲ್ರಿ ಅಂತ, ಸ್ಯಾಲ್ರಿ ತಗೊಂಡು ನಮ್ಗೆ ಇಷ್ಟು ಕೊಡಿ ಸ್ಯಾಲ್ರಿ ಅಂತ ಹೇಳೋಕ್ಕೆ ನಮ್ಗೆ ಮನಸ್ಸು ಬರ್ತಾ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಕಂಟೆಂಟ್ ಇಲ್ಲ. ಯಾರಾದ್ರೂ ಏನಾದ್ರು ಹೇಳಿದಾಗ ನಾವು ತಾತ್ಸಾರದಿಂದ ಏನೋ ಭಾಷಣ ಮಾಡ್ತಾರೆ, ಏನೋ ಬಂದು ಹೋಗ್ತಾರೆ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ಒಂದು ಮನೋಭಾವನೆಯಿಂದ ಕೂತಿರ್ತಕ್ಕಂಥ ವಿದ್ಯಾರ್ಥಿಗಳು. ನಾವು ಏನಕ್ಕಾಗಿ ಬಂದಿದ್ವಿ, ಯಾಕಾಗಿ ಬಂದಿದ್ವಿ, ನಾವು ಮುಂದಿರೋ ಗುರಿ ಏನು, ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಭೂಮಿಯಲ್ಲಿ, ಅವ್ರು ಮಾಡಿರ್ತಕ್ಕಂಥ ಕೂಲಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಜೀವನ ಪರ್ಯಂತ ಅವ್ರ ಕೂಲಿಯೇ ನಮ್ಗೆ ಬೇಕಾ, ಅಥವಾ ಜೀವನ ಪರ್ಯಂತ ನಾವು ಏನಾದ್ರು ಬದುಕಿ ಒಂದು ಸಾಧನೆ ಮಾಡಿ ಅವ್ರನ್ನ ಸಾಕ್ಬೇಕಾ, ಅಥವಾ ಸಾಕಿಲ್ಲ ಅಂತ ಪರವಾಗಿಲ್ಲ, ನಾವಾದ್ರೂ ನಾವು ಆ, ನಾವಾದ್ರೂ ಬದುಕೊಳ್ಳೋದಂತ ಮಾರ್ಗ ತೋರಿಸ್ಕೋಬೇಕಾ ಅನ್ನೋದನ್ನ ಯೋಚನೆ ಮಾಡಬೇಕು.
ದಾರೆ ಎರೆದಂತಹ ಧೀಮಂತ ಚೇತನ ಡಿ ದೇವರಾಜ ಅರಸು. ಅಂತಹ ಮಹನೀಯರ ನೆನಪಿಗೋಸ್ಕರವಾಗಿ ಕರ್ನಾಟಕ ಸರ್ಕಾರ ದೇವರಾಜ ಅರಸುರವರ ಜಯಂತಿಯನ್ನ ಹಿಂದುಳಿದ ವರ್ಗದ ಹೆಸರಿನಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಸಹ ಸಂತೋಷವನ್ನು ಪಡ್ತಕ್ಕಂಥ ವಿಚಾರ ಅಂತೇಳಿ ನಾನು ಔತ್ಸಾಹ ತಮ್ಮಲ್ಲಿ ಹಂಚಿಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇಲ್ಲೆಲ್ಲ ಸೇರ್ತಕ್ಕಂಥವ್ರು ಹೆಚ್ಚು ಸಂಖ್ಯೆಯಲ್ಲಿ ತಾವೆಲ್ಲ ವಿದ್ಯಾರ್ಥಿಗಳಿದ್ದಾರೆ. ದೇವರಾಜ ಅರಸು ಅಂತಕ್ಕಂಥದ್ದು ಅದೊಂದು ಹೆಸರಲ್ಲ, ಅದೊಂದು ಸಾಮಾಜಿಕ ಸಮಾನತೆಯ ಶಕ್ತಿ, ಸಾಮಾಜಿಕ ಸಮಾನತೆಯ ಅಧಿಕಾರ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಸಾಮಾಜಿಕ ಸಮಾನತೆಯ ಕ್ರಾಂತಿಯ ರೂವಾರಿ, ಕರ್ನಾಟಕದಲ್ಲಿ ಸಾಮಾಜಿಕ ಮೌನ ಕ್ರಾಂತಿಯನ್ನು ಮಾಡಿದಂತಹ ಧೀಮಂತ ಚೇತನ ದೇವರಾಜ ಅರಸು.